ಕ್ವಶನ್ ನಂಬರ್ ತರ್ಟಿ ನೋಡಿ. ಕ್ವಶನ್ ನಂಬರ್ ತರ್ಟೀನಲ್ಲಿ ಏನು ಕೇಳಿದ್ದಾರೆ ಅಂದರೆ, ಒಬ್ಬ ವ್ಯಕ್ತಿಯ ಕೂಲಿಯನ್ನು ಫಿಫ್ಟಿ ಪರ್ಸೆಂಟ್ ಕಡಿಮೆ ಮಾಡಿ ಫಿಫ್ಟಿ ಪರ್ಸೆಂಟ್ ಜಾಸ್ತಿ ಮಾಡಿದಾರಂತೆ. ಹಾಗಿದ್ರೆ ಅವ್ರಿಗೆ ಎಷ್ಟು ಲಾಸ್ ಆಯಿತು? ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ, ಆನ್ಸರ್ ಏನು ಅಂತ ಫೈಂಡ್ ಔಟ್ ಮಾಡಿ. ನೋಡಿ, ಒಬ್ಬ ವ್ಯಕ್ತಿ ಕೂಲಿ ಹಂಡ್ರೆಡ್ ರುಪೀಸ್ ಅಂತ ತಿಳ್ಕೊಳ್ಳಿ. ಒಬ್ಬ ವ್ಯಕ್ತಿಯ ಕೂಲಿ ಹಂಡ್ರೆಡ್ ರುಪೀಸ್ ಅಂತ ತಿಳ್ಕೊಳ್ಳಿ, ಆಯಿತಾ? ಒಬ್ಬ ವ್ಯಕ್ತಿಯ ಕೂಲಿ ಹಂಡ್ರೆಡ್ ರುಪೀಸ್ ಅಂತ ತಿಳ್ಕೊಳ್ಳಿ. ಅವ್ರೇನು ಮಾಡಿದ್ದಾರೆ? ಫಿಫ್ಟಿ ಪರ್ಸೆಂಟ್ ಕಡಿಮೆ ಮಾಡಿದ್ದಾರೆ. ಒಬ್ಬ ವ್ಯಕ್ತಿಯ ಕೂಲಿಯನ್ನು ಫಿಫ್ಟಿ ಪರ್ಸೆಂಟ್ ಕಡಿಮೆ ಮಾಡಿದ್ದಾರೆ. ಹಂಗಂದರೆ ಎಷ್ಟು ಬ ಎಷ್ಟಾಯಿತು? ಹಂಡ್ರೆಡ್ ರುಪೀಸ್ ಇದ್ದಿದ್ದು ಫಿಫ್ಟಿ ರುಪೀಸ್ ಆಯಿತು, ಆಯಿತಾ? ಒಬ್ಬ ವ್ಯಕ್ತಿಯ ಕೂಲಿ ಹಂಡ್ರೆಡ್ ರುಪೀಸ್ ಅಂತ ತಿಳ್ಕೊಳ್ಳಿ, ಅದನ್ನು ಫಿಫ್ಟಿ ಪರ್ಸೆಂಟ್ ಕಡಿಮೆ ಮಾಡಿದ್ದಾರೆ, ಆಯಿತಾ? ಕಡಿಮೆ ಮಾಡಿದರೆ ಅವನಿಗೆ ಎಷ್ಟು ಕಡಿಮೆ ಆಯಿತು? ಅವನಿಗೆ ಎಷ್ಟು ಬರ್ತಾ ಇದೆ? ಐವತ್ತು ರೂಪಾಯಿ ಬರ್ತಾ ಇದೆ. ಈಗ ಈಗೇನು ಮಾಡಿದ್ದಾರೆ? ಫಿಫ್ಟಿ ಪರ್ಸೆಂಟ್ ಜಾಸ್ತಿ ಮಾಡ್ತಾರಂತೆ, ಆಯಿತಾ? ಫಿಫ್ಟಿ ಪರ್ಸೆಂಟ್ ಅಂದರೆ ಐವತ್ತು ರೂಪಾಯಲ್ಲಿ ಫಿಫ್ಟಿ ಪರ್ಸೆಂಟ್ ಜಾಸ್ತಿ ಮಾಡ್ತಾ ಇದ್ದಾರೆ. ಐವತ್ತು ರೂಪಾಯಿ ಇದೆಯಲ್ಲ, ಐವತ್ತು ರೂಪಾಯಲ್ಲಿ ಫಿಫ್ಟಿ ಪರ್ಸೆಂಟ್ ಜಾಸ್ತಿ.